R C B ವಿಜಯೋತ್ಸವದ ವೇಳೆ ಕಾಲ್ತುಳಿತದಲ್ಲಿ ಗಾಯ ಗಾಯಗೊಂಡಿರುವಂತಹ ರಾಜೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಎಕ್ಸಾಕ್ಟ್ ಆಗಿ ಅವತ್ತು ಏನಾಯ್ತು ಸರ್ ಸ್ಟೇಡಿಯಂ ಹತ್ರ?
ಎಕ್ಸಾಕ್ಟ್ ಅಂದ್ರೆ ಅದೇ ಓವರ್ ಕ್ರೌಡ್ ಆಗಿರೋದ್ರಿಂದ ಈ ತರ stampede ಆಯ್ತು. Stampede ಇಂದ ಎಲ್ಲ ತುಂಬಾ ಜನ ಇಂಜೂರ್ಡ್ ಆಯ್ತು.
ನಿಮ್ಗೆ ಏನ್ ಗಾಯ ಆಗಿದೆ?
ನನಗೆ ಫೆನ್ಸಿಂಗ್ ರಾಡ್ ಚುಚ್ಚಿರೋದ್ರಿಂದ ಸ್ವಲ್ಪ ಡೀಪಾಗಿ ಕಟ್ಟಾಗಿದೆ. ಸೊ ಹಂಗಾಗಿ ಸ್ಟಿಚಸ್ ಬಿದ್ದಿದ್ದಾವೆ.
ಡಾಕ್ಟರ್ ಏನ್ ಹೇಳಿದ್ದಾರೆ? ಸದ್ಯಕ್ಕೆ ಟ್ರೀಟ್ಮೆಂಟ್ ಏನು ಕೊಡ್ತಾ ಇದ್ದಾರೆ ತಮ್ಗೆ?
ಟ್ರೀಟ್ಮೆಂಟ್ ಅದೇ ಈಗ ಸ್ಟಿಚಸ್ ಹಾಕಿ ಡ್ರೆಸ್ಸಿಂಗ್ ಎಲ್ಲ ಮಾಡ್ಕೊಂತ ಇದೀವಿ ಡೈಲಿ. ಒಂದು ಟೆನ್ ಡೇಸ್ ಆದ್ಮೇಲೆ ಸ್ಟಿಚಸ್ ರಿಮೂವ್ ಮಾಡಬೇಕು. ಆಮೇಲೆ ಒನ್ಸ್ ರಿಮೂವ್ ಮಾಡಿದ್ಮೇಲೆ ಎಲ್ಲ ಸೆಟ್ ಆಗುತ್ತೆ.
ಆ ಕ್ರೌಡ್ ನೋಡಿದಾಗ ತಮ್ಗೆ ಏನ್ ಅನ್ನಿಸ್ತು? ಇದರಿಂದ ನಾನು ಹೊರಗಡೆ ಬರ್ತಿದ್ದೀನಿ ಬರ್ತೀನಿ ಅಂತ ಅನ್ಸಿತ್ತ ಸರ್ ತಮ್ಗೆ?
ನನಗೆ ರಿಟರ್ನ್ ಹೇಳ್ತೀನಿ ನಾನು, ಒನ್ಸ್ ಈ ತರ ನನಗೆ ಇನ್ಸಿಡೆಂಟ್ ಆದ್ಮೇಲೆ ದೇವ್ರ ಕೈ ಮುಗ್ದ್ಬಿಟ್ಟೆ ನಾನು, ಉಳ್ಸಿದ್ಯಾ ಸಾಕಪ್ಪ ದೇವ್ರೆ ಅಂತ ಹೇಳ್ಬಿಟ್ಟು. ಆ ತರ ಒಂದು ಭಯ ಸ್ಟಾರ್ಟ್ ಆಗ್ಬಿಡುತ್ತೆ ಆಕ್ಚುಲಿ ಆ ಕ್ರೌಡ್ನ ನೋಡಿದಾಗ. ಯಾರು ಕೇರೆ ಮಾಡ್ತಿಲ್ಲ, ಅವ್ರವ್ರ ಪ್ರಾಣ ಅವ್ರು ಉಳ್ಸ್ಕೊಂಡ್ರೆ ಸಾಕು ಅನ್ನೋ ರೀತಿ ಬಿಹೇವ್ ಮಾಡ್ತಿದ್ರು. ಹಂಗಾಗಿ ನಾನು ಹೆಂಗ ಉಳ್ಕೊಂಡಲ್ಲಪ್ಪ ಸಾಕು ಅಂತ ದೇವ್ರ ಕೈ ಮುರಿದ್ಬಿಟ್ಟೆ.
ತಮ್ ಗಾಯ ಆದ ತಕ್ಷಣ ತಾವೇ ಎದ್ದು ಹೋದ್ರ ಅಥವಾ ಆಂಬುಲೆನ್ಸ್ ಮೂಲಕ ಏನಾದ್ರು ಟ್ರೀಟ್ಮೆಂಟ್ ಯಾರಾದ್ರೂ ಹೆಲ್ಪ್ ಮಾಡಿದ್ರ ಹೇಗೆ?
ಇಲ್ಲ, ನಾನೇ ಎದ್ದು ಬಂದು ಮತ್ತೆ ಬ್ಲಡ್ ಎಲ್ಲ ಬ್ಲೀಡ್ ಆಗ್ತಿತ್ತು. ಸೊ ನಾನು ಹೋಲ್ಡ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಇಟ್ಕೊಂಡಿದ್ದೆ. ಅದಾದ್ಮೇಲೆ ಹೌಸ್ ಕೀಪಿಂಗ್ ಗಾಯ್ ಒಬ್ರು ಅಲ್ಲಿಂದ ನಾನು ಬಂದು ಅಸಿಸ್ಟ್ ಮಾಡಿದ್ರು. ಅವರು ವಾಟರ್ ಎಲ್ಲ ಕೊಟ್ಟು ಸ್ವಲ್ಪ ಹೆಲ್ಪ್ ಮಾಡಿ. ಸೊ ಒನ್ಸ್ ನಾನು ಓಕೆ ಸ್ಟೇಬಲ್ ಅನ್ಸಿದ್ಮೇಲೆ ಹೋಗಿ ಸೆಕ್ಯೂರಿಟಿ ಹತ್ರ ಕೇಳಿದೆ, ಹೊರಗಡೆ ಹೋಗ್ಬೇಕು, ಈ ತರ ಇಂಜುರಿ ಆಗಿದ್ದೀನಿ ಹೋಗ್ಬೇಕು ಅಂದಾಗ ಅವರು ಗೇಟ್ ಎಲ್ಲ ಓಪನ್ ಮಾಡಿಸಿ ಹೊರಗಡೆ ಕರ್ಕೊಂಡು ಹೋದ್ರು. ಬೋರಿಂಗ್ ಹಾಸ್ಪಿಟಲ್ ಹೋಗಿದ್ದೆ.
ಸರ್, ಈ ಎಲ್ಲ ಘಟನೆಗಳನ್ನ ನೋಡಿದಾಗ ತಮ್ಗೆ ಯಾವ ಕಡೆಯಿಂದ ತಪ್ಪು ಅಂತ ಅನ್ನಿಸ್ತು ಸರ್?
ಇಲ್ಲಿ ನನ್ನ ಪ್ರಕಾರ ಆದ್ರೆ ಯಾರನ್ನೂ ಬ್ಲೇಮ್ ಮಾಡೋಕ್ಕಾಗಲ್ಲ. ಆ, ಏನಂದ್ರೆ ಪ್ಲ್ಯಾಂಡ್ ಆಗಿ ಆರ್ಗನೈಸ್ ಮಾಡ್ಬೇಕಿತ್ತು ಅಂತ ಅಂತ ನನ್ನ ಅನಿಸಿಕೆ. ಸಡನ್ ಆಗಿ ಆರ್ಗನೈಸ್ ಮಾಡಿದ್ರು, ಹಂಗಾಗಿ ಎಲ್ಲ ಜೋಶಲ್ಲಿದ್ರು R C B fans ಎಲ್ಲ. ಅದು ಹಂಗಾಗಿ ಒಟ್ಟಿಗೆ ಎಲ್ಲ R C B fans ಎಲ್ಲ ಕ್ರೌಡ್ ಹತ್ರ, ಇದು ಸ್ಟೇಡಿಯಂ ಹತ್ರ ಅಸೆಂಬಲ್ ಆಗಿ ಆಗಿದ್ದರಿಂದ ಈ ಇನ್ಸಿಡೆಂಟ್ ಆಯ್ತು. ಗೌರ್ಮೆಂಟ್ ಯಾವ ತರ ಪ್ರೆಷರ್ ಇತ್ತೋ ಗೊತ್ತಿಲ್ಲ ನಮ್ಗೆಲ್ಲ. ಬಟ್ ಪ್ಲ್ಯಾಂಡ್ ಆಗಿ ಮಾಡಿದ್ರೆ ಈ ತರ ಆಗ್ತಿ ಆಗ್ತಿರ್ಲಿಲ್ಲ ಅನ್ನೋದು ನನ್ಗೆ ಅನಿಸಿಕೆ.
Thank you, get well soon sir. So ನೋಡಿದ್ರಲ್ಲ, ಇದಿಷ್ಟು ರಾಜೇಶ್ ಅವರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಅಭಿಷೇಕ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, Ashwaveega News, Bengaluru.